ಅವರ ಇಡೀ ವಂಶಾವಳಿ ಉದ್ಭವವಾಗಿದ್ದೇ ಆ ಅಲಹಾಬಾದ್ ಎಂಬ ಈ ಐತಿಹಾಸಿಕ ನಗರದಲ್ಲಿ. ತಮ್ಮ ಬಾಲ್ಯದಿಂದ ಪ್ರೌಢಾವಸ್ಥೆಯವರೆಗೂ ಕೂಡ ಈ ಅಲಹಾಬಾದ್ ಜೊತೆಗೆ ಅತ್ಯಂತ ಭಾವಪೂರ್ಣವಾದ ನೆಂಟಸ್ತಿಕೆಯನ್ನು ಹೊಂದಿದ್ರು. ನನ್ನ ಚಿತಾಭಸ್ಮವನ್ನ ನಾನು ಗತಿಸಿದ ನಂತರ ನನ್ನ ಚಿತಾಭಸ್ಮವನ್ನ ತ್ರಿವೇಣಿ ಸಂಗಮದಲ್ಲಿ ವಿಸರ್ಜನೆ ಮಾಡಬೇಕು ಅನ್ನೋದು ನನ್ನ ಬಯಕೆ. ಇದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಗೊತ್ತಿರಬೇಕು. ಯಾಕಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ನಮ್ಗೆಲ್ಲರಿಗಿಂತ ಹಿರಿಯರು. ಯಾರು ಏನೇ ಮಾತಾಡ್ಲಿ, ಈ ಕುಹುಕದ ಮಾತು, ವ್ಯಂಗ್ಯದ ಮಾತು, ಈ ಕಟೋಕ್ತಿಗಳಿಗೆ ಅರ್ಥವೇ ಇಲ್ಲ. ಮತ್ತೊಮ್ಮೆ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ ಅಥವಾ ಅವರ ಪಕ್ಷದ ಸಂಗಾತಿಗಳಾಗ್ಲಿ ಆಡದಿರ್ಲಿ. Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ದೈನಂದಿನ ವಿಶ್ಲೇಷಣಾ ಕಾರ್ಯಕ್ರಮದ ವೀಕ್ಷಕರೆಲ್ಲರಿಗೂ ಸ್ವಾಗತ. ನೆಹರೂಜಿ ಅಂತಿಮ ಇಚ್ಛೆ ತ್ರಿವೇಣಿ ಸಂಗಮ. ಇವತ್ತಿನ ಸಂಚಿಕೆ ಈ ಶೀರ್ಷಿಕೆ ನೇರವಾಗಿ ಅವರ ವಂಶಸ್ಥರೇ ಮುನ್ನಡೆಸ್ತಾ ಇರೋ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಅಂತ ಸ್ವತಂತ್ರ ಭಾರತದ ಅತ್ಯಂತ ಪುರಾತನ ರಾಜಕೀಯ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿಗೂ ಮತ್ತು ಅವರ ಮರಿಮೊಮ್ಮಕ್ಕಳಿಗೂ ಅನ್ವಯಿಸುವ ಶೀರ್ಷಿಕೆ ಇದು. ಯಾಕೆ ಅಂತಂದ್ರೆ ಕಳೆದ ತಿಂಗಳು ಶುರುವಾಗಿರುವ ಪ್ರಯಾಗ್ರಾಜ್, ಮೊದಲು ಅಲಹಾಬಾದ್ ಎಂಬ ಹೆಸರಿನ ಆ ಮಹಾನಗರದಲ್ಲಿ ಜರುಗ್ತಾ ಇರೋ ಮಹಾಕುಂಭಮೇಳ ಕುರಿತಂತೆ ಕಾಂಗ್ರೆಸ್ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾದಿಯಾಗಿ ಅವರ ಇಂಡಿಯಾ ಮೈತ್ರಿಕೂಟದ ಅನೇಕ ನಾಯಕರುಗಳು ಆಗಾಗ್ಗೆ ವ್ಯಂಗ್ಯ, ವಿಡಂಬನೆ, ಗೇಲಿ, ಕುಹಕ, ಕುಚೇಷ್ಟೆ ಮಾತುಗಳನ್ನ ಆಡ್ತಿರೋದು ನೋಡಿದಾಗಲ ಇವರಿಗೆ ಭಾರತದ ಪುರಾತನ ಚರಿತ್ರೆ ಇರಲಿ, ತಮ್ಮದೇ ಪಕ್ಷದ ಆಧುನಿಕ ಕಾಲದ ಚರಿತ್ರೆ ಕೂಡ ನೆನಪಿರ್ಲಿಕ್ಕಿಲ್ಲ ಅಂತ ಕಾಣುತ್ತೆ. ಬಹುಶಃ ಅವರು ಚರಿತ್ರೆಯ ಅಧ್ಯಯನವನ್ನು ಮಾಡಿಲ್ಲ ಅಂತ ಕಾಣುತ್ತೆ. ಯಾಕೆ ಅಂತಂದ್ರೆ ಸ್ವತಂತ್ರ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸ್ಥಿರವಾಗಿ ನಿಲ್ಲುವಂತಹ ಒಂದು ಬುನ ರಾಜಕೀಯ ಬುನಾದಿ ಹಾಕಿಕೊಟ್ಟವರು ಇನ್ನಾರೂ ಅಲ್ಲ, ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿಯವರ ಮುತ್ತಜ್ಜ, ಇಂದಿರಾ ಗಾಂಧಿಯವರ ಪಿತಾಶ್ರೀ, ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರೇ. ಜವಾಹರ್ಲಾಲ್ ನೆಹರು ಅವರು ಹುಟ್ಟಿದ್ದು ಬೆಳೆದಿದ್ದು ಅವರ ಇಡೀ ವಂಶಾವಳಿ ಉದ್ಭವವಾಗಿದ್ದೇ ಆ ಅಲಹಾಬಾದ್ ಎಂಬ ಈ ಐತಿಹಾಸಿಕ ನಗರದಲ್ಲಿ. ಅದು ಇವತ್ತು ಪ್ರಯಾಗ್ರಾಜ್ ಎಂಬ ಪುನರ್ನಾಮಕರಣವನ್ನ ಪಡೆದಿದೆ. ಇವತ್ತಿಗೂ ಕೂಡ ಪ್ರಯಾಗ್ರಾಜ್ನಲ್ಲಿ ಈ ನೆಹರು ಕುಟುಂಬದ ಆಗಿನ ಕಾಲದ ಭವ್ಯ ಬಂಗ್ಲೆ, ಆ ಆನಂದ್ ಭವನ್ ಎಂಬ ಬಂಗ್ಲೆ ಇವತ್ತು ಕೂಡ ಅತ್ಯಂತ ಜನಾಕರ್ಷಕ ಪ್ರವಾಸಿ ಧಾಮವಾಗಿದೆ. ಜವಾಹರ್ಲಾಲ್ ನೆಹರು ತಮ್ಮ ಬಾಲ್ಯದಿಂದ ಪ್ರೌಢಾವಸ್ಥೆಯವರೆಗೂ ಕೂಡ ಈ ಅಲಹಾಬಾದ್ ಜೊತೆಗೆ ಅತ್ಯಂತ ಭಾವಪೂರ್ಣವಾದ ನೆಂಟಸ್ತಿಕೆಯನ್ನು ಹೊಂದಿದ್ರು. ತಾವು ತಮ್ಮ ನಿಧನಕ್ಕೆ ಕೆಲವು ವರ್ಷಗಳ ಮುಂಚೆ ಅವರೊಂದು ಮೃತ್ಯು ಪತ್ರವನ್ನ ಬರೆದಿಟ್ಟಿದ್ರು. ಅದನ್ನ ಬಿಡುಗಡೆ ಮಾಡಿತ್ತು ಅವರ ನಿಧನಾನಂತರ ಒಂದು ಒಂದು ವಾರದ ನಂತರ ಅದನ್ನು ಆವತ್ತು ನೆಹರು ವಂಶ ನೆಹರು ಕುಟುಂಬ ಬಿಡುಗಡೆ ಮಾಡಿತ್ತು. ಜವಾಹರ್ಲಾಲ್ ನೆಹರು ಅವರವರು ತೀರ್ಕೊಂಡಿದ್ದು ಮೇ ಇಪ್ಪತ್ತೇಳು ಸಾವಿರದ ಒಂಬೈನೂರ ಅರವತ್ನಾಲ್ಕು. ಇದಾದ ನಂತರ ಅದೇ ವರ್ಷ ಜೂನ್ ಮೂರರಂದು ಜವಾಹರ್ಲಾಲ್ ನೆಹರು ಅವರು ಬರೆದ ತಮ್ಮ ಜೀವನದ ಅಂತಿಮ ಪತ್ರ, ಮೃತ್ಯು ಪತ್ರದ ಕೆಲವು ಮಹತ್ವದ ಸಂಗತಿಗಳನ್ನ ಯಥಾವತ್ತಾಗಿ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಜವಾಹರ್ಲಾಲ್ ನೆಹರು ತಮ್ಮ ಅಂತಿಮ ಇಚ್ಛೆಯನ್ನ ಯಾವ ರೀತಿ ವ್ಯಕ್ತಪಡಿಸಿದ್ರು ಅಂತಂದ್ರೆ, ನಾನು ಅಕಸ್ಮಾತ್ತಾಗಿ ವಿದೇಶದಲ್ಲಿ ವಿದೇಶ ಪ್ರವಾಸದಲ್ಲಿದ್ದಾಗ ನಿಧನರಾದ ನಿಧನರಾದರೂ ಕೂಡ ಅಲ್ಲಿಯೇ ಅಂತಿಮ ಕ್ರಿಯೆಯನ್ನು ಜರುಗಿಸಿಬಿಟ್ಟು ನನ್ನ ಚಿತಾಭಸ್ಮವನ್ನ ದಯಮಾಡಿ ಭಾರತಕ್ಕೆ ಕಳುಹಿಸಿಕೊಡಿ, ಅದನ್ನ ಎಲ್ಲೂ ಕೂಡ ಸುದೀರ್ಘ ಶಾಶ್ವತವಾಗಿ ಸಂಗ್ರಹಿಸಿಡುವ ಅಗತ್ಯವೇ ಇಲ್ಲ. ನನ್ನ ಅತ್ಯಂತ ಕಳಕಳಿಯ ಇಚ್ಛೆ ಏನು ಅಂತಂದ್ರೆ, ನನ್ನ ಚಿತಾಭಸ್ಮದ ಒಂದು ಅಂಶವನ್ನ ಅಲಹಾಬಾದ್ಗೆ ತೆಗೆದುಕೊಂಡು ಹೋಗಿ ಅಲ್ಲಿರೋ ಗಂಗಾ ಯಮುನೆ ಸರಸ್ವತಿಯರ ತ್ರಿವೇಣಿ ಸಂಗಮದಲ್ಲಿ ನನ್ನ ಚಿತಾಭಸ್ಮ ವಿಸರ್ಜನೆ ಮಾಡ್ಬೇಕು ಅನ್ನೋದೇ ನನ್ನ ಬಯಕೆ. ಯಾಕೆಂತಂದ್ರೆ ನಾನು ಬಾಲ್ಯದಿಂದ ಪ್ರೌಢಾವಸ್ಥೆ ತಲುಪುವವರೆಗೂ, ಅಂದ್ರೆ ಇವತ್ತಿನವರೆಗೂ ಕೂಡ ಆ ಗಂಗೆ ಯಮುನೆಯರ ತ್ರಿವೇಣಿ ಸಂಗಮದ ನೆನಪುಗಳ ಜೊತೆಗೇನೆ ನಾನು ಬೆಳೆದು ಬಂದಿದ್ದೇನೆ. ನನ್ನ ಬೌದ್ಧಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ವಿಕಾಸಗಳೆಲ್ಲವೂ ಕೂಡ ಅದರ ಜೊತೆಗೆ ಬೆಸೆದು ಹೋಗಿವೆ. ಹಾಗಾಗಿ ನಾನು ವೈಜ್ಞಾನಿಕ ಮನೋಭಾವವನ್ನು ಪ್ರತಿಪಾದಿಸುವವನು. ನನಗೆ ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆಗಳ ಬಗ್ಗೆ ನನ್ನದೇ ಆದ ಅಭಿಪ್ರಾಯಗಳಿದೆ ನಿಜ. ಆದ್ರೆ ನಮ್ಮ ಪ್ರಾಚೀನ ಪರಂಪರೆಯ ಜೊತೆಗಿನ ನನ್ನ ನೆಂಟಸ್ತಿಕೆಯನ್ನ ಕಳಚ್ಕೊಂಡ್ಬಿಡ್ಬೇಕು ಅನ್ನೋ ಮನಸ್ಸು ನನ್ನದಲ್ಲ. ಯಾಕೆ ಅಂತಂದ್ರೆ ಈ ಗಂಗಾ ಮಾತೆ ನಮಗೆ ನಮ್ಮ ಗತ ಗ ಪ್ರಾಚೀನ ಸಂಸ್ಕೃತಿಯ ಗತವೈಭವ ಗತವೈಭವವನ್ನು ನೆನಪಿಸ್ತಾಳೆ. ಅದೇ ರೀತಿ ವರ್ತಮಾನದ ಚಲನಶೀಲತೆಯ ಸಂ ಚಲನಶೀಲತೆಯ ಸಂಕೇತವಾಗಿದ್ದಾಳೆ. ಅದೇ ರೀತಿ ನಮ್ಮ ಭವಿಷ್ಯದಲ್ಲಿ ನಮ್ಮ ದೇಶ ಅಭಿವೃದ್ಧಿಯ ಮಹಾಸಾಗರದಲ್ಲಿ ಸಂಗಮಿಸುವಾಗಿರ ಆ ಕನಸುಗಳನ್ನು ಕೂಡ ಆ ಗಂಗಾ ಮಾತೆ ಪ್ರತಿನಿಧಿಸ್ತಾಳೆ. ಹೀಗಾಗಿ ದಯಮಾಡಿ ನನ್ನ ಚಿತಾಭಸ್ಮವನ್ನ, ನಾನು ಗತಿಸಿದ ನಂತರ ನನ್ನ ಚಿತಾಭಸ್ಮವನ್ನ ತ್ರಿವೇಣಿ ಸಂಗಮದಲ್ಲಿ ವಿಸರ್ಜನೆ ಮಾಡಬೇಕು ಅನ್ನೋದು ನನ್ನ ಬಯಕೆ. ಉಳಿದದ್ದನ್ನ ಸಾಧ್ಯವಾದ್ರೆ ವಿಮಾನದಲ್ಲಿ ತೆಗೆದುಕೊಂಡು ಹೋಗಿ ನಮ್ಮ ಭಾರತದ ಕೃಷಿಕರು ದುಡಿಮೆ ಮಾಡುವ ಅವರ ಹೊಲಗಳ ಮೇಲೆ ಸಿಂಪಡಿಸಿ ನಾನು ಈ ದೇಶದ ಮಣ್ಣಲ್ಲಿ ಲೀನವಾಗಬೇಕನ್ನೋದು ನನ್ನ ಆಸೆ ಅಂತ ಹೇಳಿದ್ರು. ಇದನ್ನ ಯಾರು ಓದಿಲ್ಲ ಅಂತ ಕಾಣುತ್ತೆ. ಜವಾಹರ್ಲಾಲ್ ನೆಹರೂರವರ ಟೆಸ್ಟಮೆಂಟ್ ಇದು ಬಿಡುಗಡೆ ಆದಾಗ ನಾವೆಲ್ಲ ಹೈಸ್ಕೂಲ್ ವಿದ್ಯಾರ್ಥಿಗಳಾಗಿದ್ವಿ. ಅದಕ್ಕನುಸಾರವಾಗಿ ಅವರ ಅಂತಿಮ ಕ್ರಿಯೆ ದೆಹಲಿಯ ರಾಜ್ಘಾಟ್ ಬಳಿಯಲ್ಲಿರುವ ಶಾಂತಿವನದಲ್ಲಿ ನಡೀತು. ಅದಾದ ನಂತರ ಅವರ ಮೊಮ್ಮಕ್ಕಳಾದ ರಾಜೀವ್ ಗಾಂಧಿ ಮತ್ತು ಸಂಜಯ್ ಗಾಂಧಿ ತಮ್ಮ ಅಜ್ಜನ ಚಿತಾಭಸ್ಮವನ್ನ ಒಂದು ವಿಶೇಷ ಖಂಡಿಕೆಯಲ್ಲಿ ತೆಗೆದುಕೊಂಡು ಸಾಲಂಕೃತ ರೈಲಲ್ಲಿ, ವಿಶೇಷ ರೈಲಿನಲ್ಲಿ ಅದನ್ನು ದೆಹಲಿಯಿಂದ ಅಲಹಾಬಾದಿಗೆ ತೆಗೆದುಕೊಂಡು ಬಂದರು. ಅಲ್ಲಿಂದ ಒಂದು ದೋಣಿಯಲ್ಲಿ ಅದನ್ನ ಅತ್ಯಂತ ಶಾಸ್ ಶಾಸ್ತ್ರಬದ್ಧವಾಗಿ ಅದನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಗಂಗೆ, ಯಮುನೆ ಮತ್ತು ಸರಸ್ವತಿಯವರು ಸಂಗಮಿಸುವ ಆ ತ್ರಿವೇಣಿ ಸಂಗಮದಲ್ಲಿ ಪುರೋಹಿತರ ಶ್ಲೋಕ ಪಠಣದ ಜೊತೆಗೆ ಅದನ್ನ ವಿಸರ್ಜನೆ ಮಾಡಿದ್ರು. ಆ ದೃಶ್ಯ ಇವತ್ತಿಗೂ ನಮ್ಗೆ ಕಣ್ಣಿಗೆ ಕಟ್ಟದಂತಿದೆ. ಅವಾಗೆಲ್ಲ ಟೆಲಿವಿಷನ್ ಇರಲಿಲ್ಲ, ಆದರೆ ಭಾರತೀಯ ಪ್ರಸಾರ ಇಲಾಖೆಯ ಇಂಡಿಯನ್ ನ್ಯೂಸ್ ರೀಲ್ ಸಿನಿಮಾದಲ್ಲಿ ಇಂಟರ್ವೆಲ್ ಆದಾಗ ನ್ಯೂಸ್ ರೀಲ್ ತೋರಿಸ್ತಾ ಇದ್ರು, ಅದ್ರಲ್ಲಿ ನಾವೆಲ್ಲ ನೋಡಿದ್ವಿ. ಇದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಗೊತ್ತಿರಬೇಕು, ಯಾಕಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ನಮ್ಗೆಲ್ಲರಿಗಿಂತ ಹಿರಿಯರು. ನೆಹರೂಜಿ ಅವರ ಅಂತ್ಯ ಯಾವ ರೀತಿ ಆಯ್ತು, ಅಂತಿಮ ಕ್ರಿಯೆ ಯಾವ ರೀತಿ ನಡೀತು, ತದನಂತರದ ಶಾಸ್ತ್ರೋಕ್ತ ವಿಧಿಗಳು ಯಾವ ರೀತಿ ಅವರ ಕುಟುಂಬ ನೆರವೇರಿಸ್ತು ಅನ್ನೋದು ನೆನಪಿರ್ಲಿ. ಇವತ್ತು ತ್ರಿವೇಣಿ ಸಂಗಮದಲ್ಲಿ ಆ ಪವಿತ್ರ ಸ್ನಾನ ಮಾಡ್ಲಿಕ್ಕೆ ಕೋಟ್ಯಂತರ ಮಂದಿ ಅಲ್ಲಿಗೆ ಧಾವಿಸಿ ಬರ್ತಾ ಇದ್ದಾರಲ್ಲ ಪ್ರಯಾಗ್ರಾಜ್ಗೆ. ಅದರ ಜೊತೆಗೆ ಇವತ್ತು ಸ್ವತಃ ಒಬ್ಬ ಸನ್ಯಾಸಿ ಆಗಿರುವ ಅಲ್ಲಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಅದನ್ನೊಂದು ಧಾರ್ಮಿಕ ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅನೇಕ ಕಾಮಗಾರಿಗಳನ್ನು ಕೈಕೊಂಡ್ರು, ಅನೇಕ ವ್ಯವಸ್ಥೆಗಳನ್ನು ಮಾಡಿದ್ರು. ಎಲ್ಲ ವರ್ಗದ ಭಕ್ತಾದಿಗಳಿಗೆ ಅಲ್ಲಿ ಸುಗಮವಾಗಿ ಅವರ ಬ ಅವರ ಬದುಕಿನ ಆಸೆ ಈಡೇರಲಿ ಅಂತ ಎಷ್ಟೊಂದು ವ್ಯವ ವ್ಯವಸ್ಥೆಗಳನ್ನ ಸೌಕರ್ಯಗಳನ್ನ ಕಲ್ಪಿಸಿದ್ರು ನಮ್ಗೆಲ್ಲ ಗೊತ್ತಿದ್ದೇ ಆಗಿದೆ. ಯಾರು ಏನೇ ಮಾತಾಡ್ಲಿ, ಈ ಕುಹುಕದ ಮಾತು, ವ್ಯಂಗ್ಯದ ಮಾತು, ಈ ಕಟೋಕ್ತಿಗಳಿಗೆ ಅರ್ಥವೇ ಇಲ್ಲ. ಸದ್ಯಕ್ಕೆ ಈ ಕಾಂಗ್ರೆಸ್ ಪಕ್ಷದ ಈ ಆಷಾಢಭೂತಿತನ, ಬೂಟಾಟಿಕೆ ಮತ್ತು ವ್ಯಂಗ್ಯೋಕ್ತಿಗಳಿಗೆ ಸವಾಲೆಸೆಯೋ ರೀತಿಯಲ್ಲಿ ನಿನ್ನೆ ಕರ್ನಾಟಕ ಮುಖ್ಯಮಂತ್ರಿ ಮತ್ತು ರಾಜ್ಯದ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ತಮ್ಮ ಧರ್ಮ ಪತ್ನಿಯೊಂದಿಗೆ ಮತ್ತು ತಮ್ಮ ಆಧ್ಯಾತ್ಮಿಕ ಗುರು ನೊಣವಿ ನೊಣವಿಕೆರೆಯ ಅಜ್ಜನ ಜೊತೆಗೆ ಅಲ್ಲಿಗೆ ಹೋಗಿ ಅವರ ಸಮ್ಮುಖದಲ್ಲೇ ಆ ಪವಿತ್ರ ಸ್ನಾನ ಮಾಡಿ ಪಾವನರಾಗಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಎಕ್ಸ್ ನಲ್ಲಿ ತಮಗಾದ ಆ ಅನನ್ಯ ಅನುಭವವನ್ನ ಅತ್ಯಂತ ಭಾವುಕತೆಯಿಂದ ಹಂಚಿಕೊಟ್ಟಿದ್ದಾರೆ. ಅದರ ಹಿಂದಿನ ದಿನ ಅವರ ಮಗಳು ಕೂಡ ಐಶ್ವರ್ಯ ಕೂಡ ಆ ಕುಂಭಮೇಳಕ್ಕೆ ಹೋಗಿ ಆ ಗಂಗ್ ಆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿಬಿಟ್ಟು ಇದೊಂದು ಆ ವರ್ಣನಾತೀತವಾದ ಅನುಭವ, ನನ್ನ ಜೀವನ ಅತ್ಯಂತ ಮಹತ್ವದ ಗಳಿಗೆ ಅಂತ, ಚಿರಸ್ಮರಣೀಯವಾದ ಗಳಿಗೆ ಅಂತ ಅವರು ಕೂಡ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ರು. ನಮ್ಮ ದೇಶದಲ್ಲಿ ಪ್ರಯಾಗ್ರಾಜದ ಕುಂಭಮೇಳವಾಗ್ಲಿ ಅಥವಾ ನಮ್ಮದೇ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಆಗ್ಲಿ ಅಥವಾ ಇವತ್ತಿಂದ ಕರ್ನಾಟಕದಲ್ಲೇ ಆರಂಭವಾಗಿರೋ ಆ ಟಿ ನರಸೀಪುರದ ಹತ್ರ ಅಲ್ಲಿ ನಡೀತಾ ಇರೋ ಕುಂಭಮೇಳವಾಗ್ಲಿ, ಇವೆಲ್ಲವೂ ಕೂಡ ನಮ್ಮ ಸಮುದಾಯ ಅಂದ್ರೆ ಭಾರತೀಯ ಸಮುದಾಯ, ಜಾತಿ ಧರ್ಮ ಜನಾಂಗ ಯಾವುದೇ ಇರಲಿ, ಪರಂಪರಾನುಗತವಾಗಿ ರೂಢಿಸ್ಕೊಂಡು ಬಂದಿರುವಂತಹ ಒಂದು ಸಾಮೂಹಿಕ ಚಟುವಟಿಕೆ, ಒಂದು ಸಮುದಾಯಿಕ ಚಟುವಟಿಕೆ. ಬಡವ ಬಲ್ಲಿದ ರಾಜ ಗುಲಾಮ ಅನ್ನೋ ಭೇದ ಭಾವವಿಲ್ಲದೆ ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಅದಕ್ಕೆ ಎಷ್ಟೇ ಖರ್ಚಾಗ್ಲಿ, ಎಷ್ಟೇ ದೈಹಿಕವಾದ ಪರಿಶ್ರಮವಾಗ್ಲಿ, ಅಲ್ಲಿ ಬಂದ್ಬಿಟ್ಟು ಮುಳುಗೇಳೋದ್ರ ಮೂಲಕ ಅದರಲ್ಲಿ ಸಾರ್ಥಕತೆ ಕಂಡ್ಕೊಂಡ್ರೆ, ಒಂದು ಮಾನಸಿಕ ನೆಮ್ಮದಿಯನ್ನು ಕಂಡ್ಕೊಂಡ್ರೆ, ಅದರ ಅದ್ರ ಕುರಿತಂತೆ ರಾಜಕೀಯ ಹೇಳಿಕೆಗಳನ್ನು ಕೊಡೋದು, ವಿಡಂಬನೆ ಮಾಡೋದು ತಪ್ಪು, ಅದು ಸರಿಯಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಮ್ಗೆಲ್ರಿಗೂ ಖಚಿತವಾಗಿ ಗೊತ್ತಿದೆ, ಕಡೆ ಇದೇ ರೀತಿ ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ಧಾರ್ಮಿಕ ಪ್ರವಾಸೋದ್ಯಮವನ್ನ ಭಾರತ ಸರ್ಕಾರದ ಒಂದು ಅತ್ಯುತ್ತಮವಾದ ಆರ್ಥಿಕ ಚಟುವಟಿಕೆಯನ್ನಾಗಿ, ಆರ್ಥಿಕ ನೀತಿಯನ್ನಾಗಿ ಕೂಡ ಪೋಷಿಸಿಕೊಂಡು ಬಂದಿರೋ ನರೇಂದ್ರ ಮೋದಿ ಅವರು ಉಜ್ಜೈನ್ನ, ಮಧ್ಯಪ್ರದೇಶ ರಾಜ್ಯದ ಉಜ್ಜೈನ್ನ ಮಹಾಕಾಲೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದಾಗಲೂ ಅಷ್ಟೇ, ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರ ಧರ್ಮಪತ್ನಿ ಮತ್ತು ಇತರ ಕುಟುಂಬ ವರ್ಗದವರು ಅಲ್ಲಿ ವಿಶೇಷ ವಿಮಾನದಲ್ಲಿ ಉಜ್ಜೈನ್ಗೆ ಧಾವಿಸಿದ್ದು ಬೆಳಗಿನ ಜಾವ ಎರಡೂವರೆಯಿಂದ ನಾಲ್ಕೂವರೆ ಗಂಟೆಯ ಆ ಅಭಿಜಿನ್ ಮುಹೂರ್ತದಲ್ಲಿ ಅಲ್ಲಿ ಮಹಾಕಾಲೇಶ್ವರನಿಗೆ ಭಸ್ಮಾಭಿಷೇಕವನ್ನು ನೆರವೇರಿಸಿದ್ರು. ಅದಷ್ಟೇ ಅಲ್ಲ, ತೀರಿ ಇತ್ತೀಚೆಗೆ ಅವ್ರಿಗೊಂದು ಮೊಮ್ಮಗುವಿನ ನಾಮಕರಣ ಸಮಾರಂಭ ಅವರ ಸದಾಶಿವನಗರದ ನಿವಾಸದಲ್ಲಿ ನಡೆದಾಗ್ಲೂ ಕೂಡ ಪುರೋಹಿತರನ್ನು ಕರೆಸ್ಬಿಟ್ಟು ಎರಡು ದಿನಗಳ ಕಾಲ ಶಾಸ್ತ್ರೋಕ್ತವಾಗಿ ಆ ನಾಮಕರಣ ಉತ್ಸವವನ್ನು ನೆರವೇರಿಸಿ ಸಂಭ್ರಮ ಪಟ್ಟಿದ್ರು. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ ಅಥವಾ ಕರ್ನಾಟಕ ರಾಜ್ಯದ ಕ್ಯಾಬಿನೆಟ್ ಸಚಿವರಾಗಿರೋರ ಪುತ್ರ ಪ್ರಿಯಾಂಕ್ ಖರ್ಗೆ, ನೀವು ಉದಯನಿಧಿ ಸ್ಟಾಲಿನ್ ರವರ ಆ ಹಿಂದೂ ಧರ್ಮ ಕುರಿತಂತೆ, ಸನಾತನ ಧರ್ಮದ ಆಚರಣೆಗಳ ಕುರಿತಂತೆ ಅವರ ಕೀಳು ಮಾತನ್ನು ಸಮರ್ಸ್ಕೊಂಡಿದ್ರಲ್ಲ, ನಿಮ್ಮ ಮನೆಯವರೇ, ನಿಮ್ಮ ಕುಟುಂಬ ವರ್ಗದವರೇ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿದ ಈ ಆಚರಣೆಗಳ ಬಗ್ಗೆ ಏನ್ ಹೇಳ್ತೀರಾ? ಅದೆಲ್ಲ ಮೌಢ್ಯ, ಕಂದಾಚಾರ ಅಂತ ಆ ಸಾರ್ವಜನಿಕವಾಗಿ ಖಂಡಿಸ್ಲಿಕ್ಕೆ ಸಾಧ್ಯವಾ? ಅವರ ಮನಸ್ಸಿಗೆ ಈ ತರ ನೀವು ಅಕಸ್ಮಾತ್ ಆಗಿ ಮಾತಾಡಿದ್ರೆ ಅವರ ಮನಸ್ಸಿಗೆ ಏನಾದೀತು ಅಂತ ಎಂದಾದ್ರೂ ಯೋಚನೆ ಮಾಡಿದ್ದೀರಾ? ವಿಜ್ಞಾನದ ಕುರಿತಂತೆ, ವಿಜ್ಞಾನ ಮತ್ತು ಧರ್ಮದ ಕುರಿತಂತೆ ಇಪ್ಪತ್ತನೇ ಶತಮಾನದ ಸರ್ವಶ್ರೇಷ್ಠ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಹೇಳಿದ ಮಾತನ್ನು ಇವರೆಲ್ಲ ನೆನಪಿಟ್ಕೋಬೇಕು. ಧರ್ಮವಿಲ್ಲದ ವಿಜ್ಞಾನ ಕುಂಟನಿದ್ದಂತೆ, ಧರ್ಮವಿಲ್ಲದ ವಿಜ್ಞಾನ ಕುಂಟನಿದ್ದಂತೆ, ವಿಜ್ಞಾನವಿಲ್ಲದ ಧರ್ಮ ಕುರುಡನಿದ್ದಂತೆ ಅಂದ್ಬಿಟ್ಟು. ಇದು ವಿಚಾರವಾದಿಗಳು, ಪ್ರಗತಿಪರರು, ಸಮಾಜವಾದಿಗಳು ಅನ್ಕೊಂಡಿರೋರೆಲ್ಲರೂ ಕೂಡ ಮೆಲುಕು ಹಾಕಬೇಕಾದ ಮಾತುಗಳು. ಯಾಕಂದ್ರೆ ಇದುವರೆಗೂ ಆಧುನಿಕ ವಿಜ್ಞಾನದ ಮೂಲಕ ನಾವು ಕಟ್ ನಾವು ಕಂಡುಕೊಂಡಿರೋ ಅನೇಕ ಅತ್ಯಾಧುನಿಕ ವೈ ಅನ್ವೇಷಣೆ ಮೂಲಕ ನಾವು ಕಂಡುಕೊಂಡಿರೋ ಸತ್ಯವೇ ಅಂತಿಮ ಸತ್ಯ ಅಲ್ವೇ ಅಲ್ಲ. ನಮಗ್ ಗೊತ್ತಿರಲಿ, ಸುಮಾರು ನೂರು ವರ್ಷಗಳ ಹಿಂದೆ ನೊಬೆಲ್ ಪ್ರಶಸ್ತಿ ಪಡೆದ ಅನೇಕ ಅನ್ವೇಷಣೆಗಳು ತದನಂತರ ಅರ್ಧ ಶತಮಾನದಲ್ಲಿ ಸುಳ್ಳಂತ ಪರಿಗಣಿತವಾದಾಗ ಅವುಗಳನ್ನ ಅವುಗಳ ಮೂಲ ಪ್ರವರ್ತಕರು ಮುಗುಂಬಾಗದನ್ನ ಒಪ್ಕೊಂಡ್ಬಿಟ್ರು, ಹೌದು ಆವತ್ತು ನಾವು ಪರಿಶೋಧನೆ ಮಾಡಿದ್ದು ತಪ್ಪಿತ್ತು, ಇವತ್ತು ನಿಜವಾದ ಸತ್ಯ ಕಂಡು ಬಂದಿದೆ ಅಂತಂದ್ಬಿಟ್ಟು. ವಿಜ್ಞಾನದ ಮೂಲಕ ನಾವು ಇದುವರೆಗೂ ಕಂಡುಕೊಂಡಿರೋ ಸತ್ಯಗಳೇ ಅಂತಿಮ ಸತ್ಯ ಅಲ್ಲ. ನಾವು ನಮಗೆ ಗೋಚರದ ಸತ್ಯಗಳಿಗಿಂತ ಅಗೋಚರ ಸತ್ಯಗಳು ಅನೇಕ ಇವೆ. ಹೀಗಾಗಿ ದೇವರ ಇರುವಿಕೆ ಅಥವಾ ಇಲ್ಲದಿರುವಿಕೆ, ಧರ್ಮದಲ್ಲಿ ನಂಬಿಕೆ ಅಥವಾ ನಂಬಿಕೆ ಅಪನಂಬಿಕೆ, ಇವೆಲ್ಲವೂ ಕೂಡ ನಾವು ತೆರೆದ ಮನಸ್ಸಿನಿಂದ ಸ್ವೀಕರಿಸಬೇಕು ಹೊರತು ನಂಬುವವರನ್ನ ಸ್ವಯಂ ಪ್ರೇರಿತವಾಗಿ ಇಂಥ ಸಾಮೂಹಿಕ ಆಚರಣೆ ತೊಡಗಿಸಿಕೊಳ್ಳೋರ್ನ ಈ ರೀತಿ ಟೀಕಿಸೋದು, ಅದನ್ನ ರಾಜಕೀಯ ಅಸ್ತ್ರವಾಗಿ ಬಳಸ್ಕೊಳ್ಳೋದು, ಅದು ನಾಗರಿಕ ಪ್ರಜ್ಞೆ ಅಲ್ಲ. ಸೆಕ್ಯುಲರಿಸಂನ ನಿಜವಾದ ಮಹತ್ವ ಇರೋದೇ ಈ ದೇಶದ ವಿವಿಧ ಜನಾಂಗ ಮತ್ತು ಧರ್ಮಗಳ ಆಸ್ತಿಕರು, ನಾಸ್ತಿಕರು, ಚಾರ್ವಾಕರು ಎಲ್ಲರನ್ನೂ ಕೂಡ ಸಮಾನವಾಗಿ ಗೌರವಿಸುತ್ತೆ, ಸಮಾನವಾಗಿ ಅವರ ಭಾವನೆಗಳನ್ನು ಜೀರ್ಣಿಸಿಕೊಳ್ಳುತ್ತೆ. ಜೊತೆಗೆ ಸನಾತನ ಧರ್ಮದ ಬಹು ಮುಖ್ಯ ತತ್ವವೇ ಅದು ಸರ್ವಧರ್ಮ ಸಮಭಾವ, ಸಾಮರಸ್ಯ, ಸಹಿಷ್ಣುತೆ ಮತ್ತು ಸಹಬಾಳ್ವೆ. ಈ ಭಾವನೆಗಳಿಗೆ ಘಾಸಿ ಆಗುವಂತ ಯಾವುದೇ ಮಾತನ್ನ ಮತ್ತೊಮ್ಮೆ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ ಅಥವಾ ಅವರ ಪಕ್ಷದ ಸಂಗಾತಿಗಳಾಗ್ಲಿ ಆಡದಿರಲಿ. ಜೊತೆಗೆ ಒಂದ್ಸಾರಿ ಜವಾಹರ್ಲಾಲ್ ನೆಹರೂರವರ ಟೆಸ್ಟಮೆಂಟ್ ಅದು ಲಭ್ಯ ಇದೆ, ತಾವು ಗೂಗಲ್ನಲ್ಲೇ ಡೌನ್ಲೋಡ್ ಮಾಡ್ಬಿಟ್ಟು ಅದೊಂದ್ಸಾರಿ ಓದ್ಕೊಂಡ್ರೆ ಅರ್ಥವಾಗುತ್ತೆ. ಜವಾಹರ್ಲಾಲ್ ನೆಹರು ಪ್ರತಿಪಾದಿಸಿದ ವೈಜ್ಞಾನಿಕ ದೃಷ್ಟಿಕೋನಕ್ಕೂ ಅಥವಾ ಇವತ್ತು ಸಾಂಪ್ರದಾಯಿಕ ಹಿಂದೂ ಧರ್ಮ ಧರ್ಮಾನುಯಾಯಿಗಳು ಆಚರಿಸ್ತಿರೋ ಆಚರಣೆಗಳಿಗೂ ಯಾವುದೇ ತರದ ಒಂದು ಕೆಟ್ಟ ಸಂಘರ್ಷ ಇರಲೇ ಇಲ್ಲ. ಅವರೆಂದೂ ಕೂಡ ನಂಬುವವರನ್ನ ನಿಂದಿಸುವ ಅಥವಾ ಅವಮಾನ ಮಾಡುವ ಆ ದುಸ್ಸಾಹಸಕ್ಕೆ ಕೈ ಹಾಕಿರಲಿಲ್ಲ ಅನ್ನೋದನ್ನ ಒಂದ್ಸಾರಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.